ಮಹಾನ್ ವ್ಯಕ್ತಿಗಳ ಜಯಂತಿ ಕಾರ್ಯಕ್ರಮಗಳನ್ನು ಆಯಾ ಜನಾಂಗದವರಷ್ಟೇ ಅಲ್ಲದೆ ಸರ್ವ ಜನಾಂಗದವರು ಒಗ್ಗೂಡಿ ಮಾಡಬೇಕಾದದ್ದು. ಬೆಂಗಳೂರನ್ನ ಕಟ್ಟಿದ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನ ಎಲ್ಲ ಜನಾಂಗದವರಿಗೂ ಆದ್ಯತೆ ನೀಡಿ ಕಟ್ಟಿ ಬೆಳೆಸಿದ್ದು, ಸರ್ವರ ಅಗತ್ಯಕ್ಕೆ ತಕ್ಕಂತೆ ಕೆರೆ ಕಟ್ಟೆಗಳನ್ನ ನಿರ್ಮಾಣ ಮಾಡಿದ್ದರಲ್ಲದೆ ವಿಜಯನಗರದ ಸಮಾನಾಂತರ ಕಾರ್ಯನಿರ್ವಹಿಸಿದವರಾಗಿದ್ದಾರೆ ಎಂದು ಉಪವಿಭಾಗಾಧಿಕಾರಿ ಡಾಕ್ಟರ್ ಕಾಂತರಾಜು ಅವರು ಹೇಳಿದರು. ತರೀಕೆರೆ ತಾಲೂಕು ಆಡಳಿತ ಮತ್ತು ತಾಲೂಕಾ ಒಕ್ಕಲಿಗ ಸಂಘದ ಸಂಯುಕ್ತಾಶ್ರಯದಲ್ಲಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆದ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಉಪವಿಭಾಗಾಧಿಕಾರಿಗಳು, ದಕ್ಷ ಆಡಳಿತಗಾರನಾಗಿದ್ದ ಕೆಂಪೇಗೌಡರು ನಿರ್ಮಾಣ ಮಾಡಿದ ಬೆಂಗಳೂರು ನಗರ ವಿಶ್ವವನ್ನೇ ನನ್ನತ್ತ ತಿರುಗಿ ನೋಡುವಂತೆ ಸುಸಜ್ಜಿತವಾಗಿ ಬೆಳೆಸಿರುವುದಕ್ಕೆ ಅವರ ದೃಷ್ಟಿಯೇ ಮುಖ್ಯ ಕಾರಣ ಎಂದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ತಾಲೂಕು ಚುಂಚಶ್ರೀ ಮಹಿಳಾ ಘಟಕದ ಅಧ್ಯಕ್ಷರಾದ ರಾಜೇಶ್ವರಿ ನಂದಕುಮಾರ್ ಮಾತನಾಡಿ, ವಿಜಯನಗರ ಅರಸರ ಸಮಾನಾಂತರಾಗಿದ್ದ ಕೆಂಪೇಗೌಡರು ಕಾರ್ಯನಿಮಿತ್ತ ಆಗಾಗ ವಿಜಯನಗರಕ್ಕೆ ಭೇಟಿ ನೀಡುತ್ತಿದ್ದು, ಈ ಸಂದರ್ಭದಲ್ಲಿ ವಿಜಯನಗರದಂತೆಯೇ ಸಮೃದ್ಧ ಹಾಗೂ ಸುಸಜ್ಜಿತ ನಗರವನ್ನ ಕಟ್ಟುವ ಸಲುವಾಗಿ ಅನೇಕ ವಿದ್ವಾಂಸರ ಹಾಗೂ ಹಿತೈಷಿಗಳ ಸಲಹೆ ಮಾರ್ಗದರ್ಶನಗಳನ್ನು ಪಡೆದು ಬೆಂಗಳೂರನ್ನ ಅಚ್ಚುಕಟ್ಟಾಗಿ ಅಭಿವೃದ್ಧಿಪಡಿಸಿದವರಾಗಿದ್ದರು. ಅವರು ನಿರ್ಮಾಣ ಮಾಡಿದ ನಗರವು ಇಂದು ಪ್ರಪಂಚದಲ್ಲಿ ಅತಿ ಸುಂದರ ನಗರವಾಗಿರುವುದಕ್ಕೆ ಅವರು ಪ್ರತಿಯೊಂದು ಜನಾಂಗದವರಿಗೂ ನೀಡಿದ ಪ್ರಾಮುಖ್ಯತೆಯೇ ಮುಖ್ಯ ಕಾರಣ ಎಂದರು. ನಾಡಪ್ರಭು ಕೆಂಪೇಗೌಡರು ಯಲಹಂಕ ನಗರವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆ ನಡೆಸುತ್ತಿದ್ದ ಸಂದರ್ಭದಲ್ಲಿ ರಾಜ್ಯದ ಜನತೆಗೆ ಅಗತ್ಯವಾದ ಮೂಲಭೂತ ಸೌಲಭ್ಯಗಳನ್ನು ಒಳಗೊಂಡ ಸುಂದರ ನಗರವನ್ನಾಗಿ ಮಾಡಬೇಕೆಂಬ ಸದುದ್ದೇಶದಿಂದ ಬೆಂಗಳೂರನ್ನ ಅಭಿವೃದ್ಧಿಪಡಿಸಿದವರಾಗಿದ್ದು, ಕಳೆದ 4 ವರ್ಷಗಳಿಂದ ತರೀಕೆರೆ ತಾಲೂಕು ಕಚೇರಿಯಲ್ಲಿ ಕೆಂಪೇಗೌಡರ ಭಾವಚಿತ್ರವನ್ನ ಇರಿಸುವಂತೆ ಮನವಿ ಮಾಡುತ್ತಾ ಬಂದಿದ್ದರೂ ಸಹ ಇದುವರೆಗೂ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಾಡಪ್ರಭುಗಳ ಭಾವಚಿತ್ರವನ್ನ ಅಳವಡಿಸದೇ ಇರುವುದು ಅಕ್ಷಮ್ಯವಾಗಿದ್ದು, ತಾಲೂಕು ಆಡಳಿತ ಕೂಡಲೇ ಕಾರ್ಯಪ್ರವೃತ್ತರಾಗಿ ಕೆಂಪೇಗೌಡರ ಭಾವಚಿತ್ರವನ್ನ ಅನಾವರಣ ಮಾಡಬೇಕು ಎಂದು ಟಿಎಂ ಉಮಾಶಂಕರ್, ಅಧ್ಯಕ್ಷರು, ತಾಲೂಕು ಒಕ್ಕಲಿಗರ ಸಂಘ ತರೀಕೆರೆ ಇವರು ಹೇಳಿದರು. ಈ ಸಂದರ್ಭದಲ್ಲಿ ತರೀಕೆರೆ ತಾಲೂಕು ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳಾದ ಶಂಕರೇಗೌಡ, ಕೆವಿ ನಾಗೇಶಗೌಡ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep HE, NKS TV 4 news, Tarikere.